Veg food manualಗೆ ಸ್ವಾಗತ. ಇವತ್ತು ನಾವು ಉತ್ತರ ಕರ್ನಾಟಕದ ಶೈಲಿಯ ಮಸಾಲೆ ಪುಡಿನ ಹೇಗ್ ಮಾಡೋದು ಅಂತ ನೋಡ್ಕೊಳ್ಳೋಣ. ಹಲವಾರು ಬ್ರಾಹ್ಮಿನ್ಸ್ ಮನೆಯಲ್ಲಿ ಇದೇ ತರದ ಮಸಾಲೆ ಪುಡಿನ ಮಾಡ್ತಾರೆ. ನಮ್ ತಾಯಿ ಕೂಡ ಇದೇ ತರದ ಮಸಾಲೆ ಪುಡಿನ ಮಾಡ್ತಾರೆ. ಹುಳಿಗೆ ಮತ್ತೆ ಬಿಸಿಬೇಳೆ ಭಾತಿಗೆ ಇದು ಸೂಪರ್ ಆಗಿರುತ್ತೆ. ಒಂದ್ ಪ್ಯಾನ್ ನಲ್ಲಿ 2 ಚಮಚೆಯಷ್ಟು ಎಣ್ಣೆ ಹಾಕೊಳ್ಳಿ. ಎಣ್ಣೆ ಬಿಸಿ ಆದ್ಮೇಲೆ ಇದಕ್ಕೆ 2.5 ಕಪ್ನಷ್ಟು ಹವೀಜ ಅಥವಾ ಧನಿಯಾ ಬೀಜನ ಹಾಕಿ ಇವುಗಳ ಕಲರ್ ಚೇಂಜ್ ಆಗಿ ಇದು ಗರಿ ಗರಿ ಆಗ್ಬೇಕು, ಅಲ್ಲಿವರೆಗೂ ಹುರ್ಕೊಳ್ಳಿ. ಒಳ್ಳೆ ಸುವಾಸನೆ ಬರಕ್ ಸ್ಟಾರ್ಟ್ ಆಗುತ್ತೆ. ಆವಾಗ ನೀವು ಸುಮಾರು 1/4 ಕಪ್ನಷ್ಟು ಕರಿಬೇವು ಎಲೆನ ಹಾಕಿ ಇವುಗಳನ್ನು ಸಹ ಗರಿ ಗರಿ ಆಗುವವರೆಗೂ ಹುರ್ಕೋಬೇಕು. ಒಳ್ಳೆ ಸುವಾಸನೆ ಬಂದು ಗರಿ ಗರಿಯಾಗಿ ಹುರ್ಕೊಂಡಾದ್ಮೇಲೆ ಇವನ್ನೆಲ್ಲ ಒಂದ್ ಬೇರೆ ಪ್ಲೇಟಿಗೆ ಹಾಕಿ ಆಚೆ ಎತ್ತಿಟ್ಕೊಳ್ಳಿ. ಅದೇ ಪ್ಯಾನ್ ನಲ್ಲಿ ಸುಮಾರು 3/4 ಕಪ್ನಷ್ಟು ಜೀರಿಗೆನ ಹಾಕೊಂಡು ಜೀರಿಗೆ ಸಹ ಕಲರ್ ಚೇಂಜ್ ಆಗ್ಬೇಕು, ಅಲ್ಲಿವರೆಗೂ ಇವನ್ನ ಚೆನ್ನಾಗಿ ಹುರ್ಕೊಳ್ಳಿ. ನೋಡಿ, ಈ ರೀತಿ ಕಲರ್ ಚೇಂಜ್ ಆದ್ಮೇಲೆ ಇದನ್ನು ಕೂಡ ಒಂದ್ ಬೇರೆ ಪ್ಲೇಟಿಗೆ ಹಾಕಿ ಆಚೆ ಎತ್ತಿಟ್ಕೊಳ್ಳಿ. 2 ಚಮಚದಷ್ಟು ಉದ್ದಿನ ಬೇಳೆ, 2 ಚಮಚ ಕಡಲೆ ಬೇಳೆನ ಹಾಕೊಂಡು ಇವೆರಡರ ಕಲರ್ ಚೇಂಜ್ ಆಗಿ ಇದು ಕೂಡ ಗರಿ ಗರಿ ಆಗ್ಬೇಕು, ಅಲ್ಲಿವರೆಗೂ ಚೆನ್ನಾಗಿ ಹುರ್ಕೊಳ್ಳಿ. ಹುರಿದಿಟ್ಕೊಂಡಿರುವಂತ ಪದಾರ್ಥಗಳನ್ನ ಒಂದ್ ಪ್ಲೇಟಿಗೆ ಹಾಕಿ ಆಚೆ ಎತ್ತಿಟ್ಕೊಳ್ಳಿ. ಪ್ಯಾನ್ ನಲ್ಲಿ ಇನ್ನೊಂದ್ 2 ಚಮಚೆಯಷ್ಟು ಎಣ್ಣೆ ಹಾಕೊಂಡು ಇದಕ್ಕೆ 1 ಚಮಚೆಯಷ್ಟು ಶಾಜೀರಿಗೆ ಹಾಕಿ, 2 ದೊಡ್ಡ ಚಮಚೆಯಷ್ಟು ಕಲ್ಲು ಹೂವು ಹಾಕಿ, 1 ದೊಡ್ಡ ಚಮಚೆಯಷ್ಟು ಮರಾಠ ಮೊಗ್ಗು, 3 ಕೆಂಪು ಹೂವು, 2 ದಾಲ್ಚಿನ್ನಿನ ಈ ರೀತಿ ಮುರಿದ್ಬಿಟ್ಟು ಹಾಕಿ, 5ರಿಂದ 6 ಲವಂಗದ ಎಲೆ, 1 ಚಮಚೆ ಮೆಂತೆ, 1 ಚಮಚೆ ಮೆಣಸು ಹಾಗೆ 1 ಚಮಚೆಯಷ್ಟು ಇಂಗನ್ನ ಹಾಕಿ ಇವೆಲ್ಲವನ್ನೂ ಕೂಡ ಚೆನ್ನಾಗಿ ಹುರ್ಕೊಳ್ಳಿ. ಒಳ್ಳೆ ಸುವಾಸನೆ ಬರೋದಕ್ಕೆ ಸ್ಟಾರ್ಟ್ ಆದ್ಮೇಲೆ ಗ್ಯಾಸನ್ನ ಆಫ್ ಮಾಡಿ ಇವನ್ನು ಕೂಡ ಒಂದ್ ಪ್ಲೇಟಿಗೆ ಹಾಕಿ ತಣ್ಣಗಾಗೋವರೆಗೂ ಆಚೆ ಎತ್ತಿಡಿ. ಎಲ್ಲವೂ ತಣ್ಣಗಾದ್ಮೇಲೆ ಇವನ್ನೆಲ್ಲ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದನ್ನ ಒಂದ್ ಮಿಕ್ಸರ್ ಕಂಟೈನರ್ ನಲ್ಲಿ ಹಾಕಿ ತರಿ ತರಿಯಾಗಿ ಪೌಡರ್ ಮಾಡ್ಕೊಳ್ಳಿ. ಈ ಮಸಾಲೆ ಪುಡಿ ಹುಳಿಗೆ, ಬಿಸಿಬೇಳೆ ಬಾತಿಗಂತೂ ಸೂಪರ್ ಆಗಿರುತ್ತೆ. ನಮ್ಮಮ್ಮ ನಮ್ಮ ಮನೆಯಲ್ಲಿ ಇದೇ ತರದ ಮಸಾಲೆ ಪುಡಿನ ಮಾಡ್ತಾರೆ. ಸೊ ಖಂಡಿತ ಈ ಮಸಾಲೆ ಪುಡಿ ರೆಸಿಪಿ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಅಂತ ಹೇಳ್ತಾ, ರೆಸಿಪಿ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ. ಹಾಗೆ ನೀವು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ಬರ್ತಾ ಇದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಅದರ ಪಕ್ಕಕ್ಕಿರೋ ಬೆಲ್ ಐಕಾನ್ನ ದಯವಿಟ್ಟು ಪ್ರೆಸ್ ಮಾಡಿ. ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ರೆಸಿಪಿಯಲ್ಲಿ ಮತ್ತೆ ಪುನಃ ಭೇಟಿಯಾಗೋಣ. ಬಾಯ್.